ಈ ಕ್ಷೇತ್ರದಲ್ಲಿ ಸೋತು ಒಂದು ಕೋಪ ತೀರಿಸ್ಕೊಳ್ಳೋಕ್ಕೆ ಒಬ್ಬ MLAಗೆ ಮೊಟ್ಟೆ ಹೊಡಿಸ್ತೀಯ, ಕಂಡವ್ರ ಮನೆ ಹೆಣ್ಮಕ್ಳು ಕಂಡ್ಕೊಂಡು ರೇಪ್ ಕೇಸ್ ಕೊಡಿಸ್ತೀಯ. ನನ್ನ ಹತ್ರ ದಾಖಲೆ ಇದೆ. ಆಂಟಿ ನೀವು ರೇಪ್ ಕೇಸ್ ಕೊಡಿ ಆಂಟಿ, ಆಂಟಿ ನೀವು ಕಂಪ್ಲೇಂಟ್ ಕೊಡಿ ಆಂಟಿ, ಅವ್ನು ಈಚೆಗೆ ಬರ್ದಂಗೆ ಮಾಡ್ಬೇಕು ಆಂಟಿ, ನಾನು MLA ಆಗ್ಬೇಕು ಆಂಟಿ. ಬಿಡ್ತೀನಿ, ಇದೆ ರೆಕಾರ್ಡಿಂಗ್ ಇದೆ. ನೀನು ಕರೆಸಿ ಮನೇಲಿ ಕುಂಡ್ರಿಸಿ ಮಾತಾಡಿರೋದು, ಕನ್ವಿನ್ಸ್ ಮಾಡಿರೋದು, ಆ ಹೆಣ್ಣುಮಗಳು ಕೊನೆಗಿಂತ ಪಾಪದ ಕೆಲಸ ಮಾಡಬೇಡಿ ಅಂತ ಎದ್ದು ಬಂದಿದ್ದಾಳೆ. ಅದಿದೆ, ಅದು ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಬೇಕಾಗತ್ತೆ, ಇಟ್ಕೊಂಡಿದ್ದೀನಿ. ಇಷ್ಟು ದ್ವೇಷ ಯಾಕೆ ನೀನು ಒಂದು ಹೆಣ್ಣಾಗಿ ಇಷ್ಟು ಯಾಕೆ ಕೆಳಮಟ್ಟದಲ್ಲಿ ಹೋಗಿ ಬದುಕಬೇಕು? ಹಾಂ, ಇಷ್ಟು ಕೆಳಮಟ್ಟದಲ್ಲಿ ದುಡ್ಡು ಬೆಂಗಳೂರು ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ದುಬಾಯ್ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಗೋವಾದ್ದು ಕ್ಯಾಸಿನೋ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಯಾವ ದುಡ್ಡು ತಿಂದರೂ ಸಾಲ್ತಾ ಇಲ್ಲ. ಇನ್ನು ಏನು ಬೇಕು ನಿನಗೆ? ಹಾಂ, ಯಾಕೆ ಈ ಥರ ಒಂದು ಕೆಟ್ಟ ಆಲೋಚನೆಯಲ್ಲಿ ಬದುಕಬೇಕು? ಆಯಿತು, ಇವಾಗ ಜಯನಗರದಲ್ಲಿ ಸೌಮ್ಯ ರೆಡ್ಡಿ ಇದ್ದಾರಪ್ಪ, ಸೋತಾಗಿ MLAಗೆ ತೊಂದರೆ ಕೊಡ್ತಾ ಇದ್ದಾರಾ? ಅವ್ರ ತಂದೆನೂ MLA, ಅವ್ರ ತಂದೆ ಮಿನಿಸ್ಟ್ರು, ಒಬ್ರು ex-MLA, ಎಷ್ಟು ಗೌರವಯುತವಾಗಿ ನಡ್ಕೊತಾ ಇದ್ದಾರೆ. ನಿನಗೆ ಆ ಯೋಚನೆ ಬೇಡವಾ?
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 kg ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.